ಶಿವನೇ ನೀಡುತ್ತಿರುವ ಜ್ಞಾನ ಗಂಗೆ ಹರಿಸಲೆಂದು.
ಅವನ ಸುತರು ನಾವು ಇದನ್ನು ತಿಳಿಸಲೆಂದು.
ಅವನ ಸುತರು ನಾವು ಇದನ್ನು ತಿಳಿಸಲೆನ್ನುವುದು.
ಅನುಭವಿಸಿದ ಆಧ್ಯಾತ್ಮಿಕ ಅಮರ ಜ್ಞಾನವು.
ವಿಶ್ವ ಶಾಂತಿಗಾಗಿ ನಡೆವ ರಾಜಯೋಗವು, ಸತ್ಯ ಶಾಂತಿ ಸಾರುತ್ತಿರುವ ದಿವ್ಯ ಜ್ಞಾನವು.
ಇಲ್ಲಿರುವುದು ಶಿಕ್ಷಣದ ರೀತಿ ನೀತಿಯು, ಇದ ತಿಳಿದರೆ ವಿಶ್ವದ ನೈತಿಕ ನಿರ್ಮಾಣವು.
ಇಲ್ಲಿರುವುದು ಶಿಕ್ಷಣದ ರೀತಿ ನೀತಿಯು, ಇದ ತಿಳಿದರೆ ವಿಶ್ವದ ನೈತಿಕ ನಿರ್ಮಾಣವು.
ಭಾರತೀಯ ಸಂಸ್ಕೃತಿ ಇದು ನಮ್ಮ ಪರಿಮಿತಿ.
ಭಾರತೀಯ ಸಂಸ್ಕೃತಿ ಇದು ನಮ್ಮ ಪರಿಮಿತಿ.
ಮರಳಿ ಬರುವ ಸತ್ಯಯುಗದ ಅಮರ ರೀತಿ ನೀತಿ, ವಿಶ್ವ ಶಾಂತಿಗಾಗಿ ನಡೆವ ರಾಜಯೋಗವು, ಸತ್ಯ ಶಾಂತಿ ಸಾರುತ್ತಿರುವ ದಿವ್ಯ ಜ್ಞಾನವು.
ವಿಶ್ವ ಶಾಂತಿಗಾಗಿ ನಡೆವ ರಾಜಯೋಗವು, ಸತ್ಯ ಶಾಂತಿ ಸಾರುತ್ತಿರುವ ಜ್ಞಾನವು.
ಓಂ ಶಾಂತಿ.
ಈ ಒಂದು ಸುಂದರ ಮುಂಜಾವಿನ ಸಮಯದಲ್ಲಿ ಮೌಂಟ್ ಅಬುದಿಂದ ಬಂದಿರುವಂತಹ ನಶಾಮುಕ್ತ ಭಾರತ ಅಭಿಯಾನಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ವಿಶ್ವದಾದ್ಯಂತ, ಭಾರತದಾದ್ಯಂತ ಇವತ್ತು ನೋಡ್ತಾ ಇದ್ದೇವೆ, ಎಲ್ಲ ಕಡೆಗೂ ವ್ಯಸನಕ್ಕೆ ವಶ ಆಗಿ ತಮ್ಮ ಜೀವನವನ್ನ, ದುಃಖದ ಜೀವನವನ್ನ, ಅಶಾಂತಿಯ ಜೀವನವನ್ನ, ಕಷ್ಟದ ಜೀವನವನ್ನ ಅನುಭವ ಮಾಡ್ತಾ ಇರುವಂತಹ ಸಂಬಂಧದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವತಿಯಿಂದ ನಶಾಮುಕ್ತ ಭಾರತ ಒಂದು ಉದ್ದೇಶವನ್ನಿಟ್ಟುಕೊಂಡು ಈ ಅಭಿಯಾನ ಹೊರಟಿದೆ. ಇವತ್ತು ಬಾಗಲಕೋಟೆ ಮಹಾನಗರಕ್ಕೆ ಆಗಮಿಸಿದೆ. ಈ ಒಂದು ನಶಾಮುಕ್ತಿ ಅಭಿಯಾನದ ರಥಕ್ಕೆ ನಾವು ಭಾರತ ಈ ಒಂದು ಬಾಗಲಕೋಟೆಯ ಮಹಾನಗರದ ಸಹೋದರ ಸಹೋದರಿಯರೆಲ್ಲರೂ ಸಂತೋಷದಿಂದ, ಖುಷಿಯಿಂದ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಡಿ ವೈ ಬಸಾಪುರಣ್ಣವರು ಕೂಡ ಒಂದೆರಡು ವಿಚಾರಗಳನ್ನ ಅಥವಾ ಸ್ವಾಗತವನ್ನ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಓಂ ಶಾಂತಿ. ಮಧುವನದಿಂದ ಇಡೀ ಭಾರತಾದ್ಯಂತ ನಶೆಮುಕ್ತ ಭಾರತದ ಸಲುವಾಗಿ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದಿಂದ ಈ ವಾಹನ ಸಂಚಾರ ಮಾಡ್ತಾ ಇದೆ. ಅದು ನಮ್ಮ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಮುರಳಿ ಟೈಮ್ಕನ ಇಲ್ಲಿ ನಮ್ಮ ಬಾಗಲಕೋಟೆ ಕೇಂದ್ರಕ್ಕೆ ಬಂದಿದ್ದು ನಮ್ಗೆ ಭಾಳ ಖುಷಿ ಅನ್ನಿಸ್ತು. ಆ ವಾಹನದ ಸಂಚಾಲಕರು ಮತ್ತು ಅಕ್ಕಂದಿರು ಅಣ್ಣಂದಿರು ಎಲ್ಲರಿಗೂ ನಮ್ಮೆಲ್ಲ ಪರಿವಾರದ ಪರವಾಗಿ ಹಾರ್ದಿಕ ಸ್ವಾಗತ. ಈ ನಶೆ ಮುಕ್ತ ಭಾರತದ ಬಗ್ಗೆ ಸರ್ಕಾರ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಸುಮಾರು ಖರ್ಚು ಮಾಡ್ತಾ ಇದೆ, ಸುಮಾರು ತಿಳುವಳಿಕೆ ಕೊಡ್ತೈತೆ, ಆದರೂ ಅದು ಕಂಟ್ರೋಲ್ ಆಗ್ತಾ ಇಲ್ಲ. ಆದ್ರೆ ಕೋಟಿಗಟ್ಟಲೆ ಸರ್ಕಾರ ಖರ್ಚು ಮಾಡ್ತೈತಿ, ಬಟ್ ನಮ್ಮ ಬ್ರಹ್ಮಕುಮಾರಿ ಈಶ್ವರ ವಿದ್ಯಾ ವಿದ್ಯಾಲಯದಿಂದ ಸ್ವ ಇಚ್ಛೆಯಿಂದ ಯಾವುದೇ ಖರ್ಚಿಲ್ದನ, ಸರ್ಕಾರದ ದೇಣಿಗೆ ಇಲ್ದನ ಇಂಥ ಸೇವೆ ಮಾಡೋದು ಭಾಳ ಶ್ಲಾಘನೀಯ. ಇಂಥ ಸೇವೆಯಲ್ಲಿ ನಾವು ಎಲ್ಲರೂ ಪಾಲ್ಗೊಂಡು, ಅದು ಅಕ್ಕರು ರತ್ನಾಕರ್ ಹೇಳಿದ್ರು, ಅದು ಮೂರು ದಿವಸ ಇನ್ನೂ ಇಲ್ಲಿ ನಮ್ಮಲ್ಲಿ ಬಾಗಲಕೋಟೆಯಲ್ಲಿ ಇರ್ತದಂತ. ಅದಕ್ಕೆ ಅಣ್ಣಂದಿರು ಅಕ್ಕಂದಿರು ಅದ್ರ ಜೊತೆ ಸೇವೆ ಕೊಟ್ಟು ಕಾಲೇಜಿಗೆ ಹೋಗಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಸಾಧ್ಯ ಆದಷ್ಟು ಇದರ ಸದುಪಯೋಗ ಮಾಡಿಕನಕ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಇಂಥ ಕಾರ್ಯ ಸರ್ಕಾರ ಸಹ ಗುರುತಿಸಿ ಇಲ್ಲಿ ಬಂದಾಗ ಸರ್ಕಾರ ಸಹ ಇಂಥ ವಾಹನವನ್ನು ಅಥವಾ ಸಂದೇಶವನ್ನು ಸ್ವಾಗತಿಸಿ ಮಾಡೋ ಕಾರ್ಯ ಆಗ್ಬೇಕು. ಆದರೂ ಕ್ರಮೇಣ ತಾನೇ ಬಂದ ಬರ್ತೈತಿ. ಈ ಸಂದೇಶ ನಾವೆಲ್ಲರೂ ಮುಕ್ತವಾಗಿ ಸ್ವಾಗತಿಸಿ ಎಲ್ಲ ಸೇವೆ ಸೇವೆ ಕೊಡೋಣ ಅಂತಂದು ಆಶಿಸ್ತೇನೆ. ಓಂ ಶಾಂತಿ.
ಧನ್ಯವಾದಗಳು ಅಣ್ಣವರಿಗೆ. ಸೊಲ್ಬಣ್ಣವ್ರ ಅಣ್ಣವರು ಸ್ವಾಗತ ಕೋರಬೇಕು ಅಂತ.
ಈ ದಿವಸ ಇದು ಮೌಂಟ್ ಅಬು ಮೌಂಟ್ ಅಬುದಿಂದ ನಿಶಾ ಮುಕ್ತ ಭಾರತವನ್ನು ಮಾಡುವ ಸಲುವಾಗಿ ಅಲ್ಲಿಂದ ರ್ಯಾಲಿ ನಮ್ಮ ಬಾಗಲಕೋಟೆವರೆಗೆ ಬಂದಿದೆ. ಅದು ಭಾಳ ಸ್ವಾಗತಾರ್ಹ. ಅದು ಇನ್ನೂ ನಮ್ಮ ಸುತ್ತಮುತ್ತಲಿನ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಅರಿವು ಮೂಡಿಸಬೇಕು ಅಂತ ಹೇಳಿ ನಾನು.
ಎಲ್ಲರಿಗೂ ಓಂ ಶಾಂತಿ. ನಮನಗಳು. ಈ ನಶಾಮುಕ್ತ ದಿನಾಚರಣೆ ಅಥವಾ ನಶಾಮುಕ್ತ ದಿವಸವನ್ನು ಮೊದಲಿದ್ದನ್ನು ಮಾಡ್ಕೊತ ಬಂದಿದ್ದಾರೆ. ಈಗೂ ಇದನ್ನು ಮಾಡಲಿಕ್ಕೆ ಮೌಂಟ್ ಅಬುಲಿದ್ದ ಬಂದಿದ್ದಾರೆ. ಅದಕ್ಕೆ ಅವರಿಗೆ ನಮ್ಮೆಲ್ಲರ ಬಾಗಲಕೋಟೆಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಧನ್ಯವಾದ.
ಓಂ ಶಾಂತಿ. ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತ ಮಾಡಿಕೊಂಡಿರುವಂತಹ ಎಲ್ಲ ಸಹೋದರ ಸಹೋದರಿಯರಿಗೂ ಅನಂತ ಅನಂತ ಧನ್ಯವಾದಗಳು. ಇವತ್ತು ಬೇರೆ ಬೇರೆ ಮೂರು ಶಾಲೆಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ಒಂದು ಸಜ್ಜಶ್ರೀ ಹೈಸ್ಕೂಲ್ನಲ್ಲಿ, ಇನ್ನೊಂದು ಕಾಳಿದಾಸ್ ಹೈಸ್ಕೂಲ್ನಲ್ಲಿ, ಇನ್ನೊಂದು ಬಸವೇಶ್ವರಿ ವಿದ್ಯಾವರ್ಧಕ ಸಂಘದ ಹೈಸ್ಕೂಲಲ್ಲಿ, ಮೂರು ಕಡೆಗೆ ಈ ರ್ಯಾಲಿ ನಡೀತದೆ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ನಾಳೆಯ ದಿನ ಶಾಂತಿ ಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತದೆ. ನಾಳೆ ಇಡೀ ದಿನ ಕುಮಾರೇಶ್ವರ್ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಈ ಸೇವೆಯನ್ನು ಮಾಡಲಾಗ್ತದೆ. ಓಂ ಶಾಂತಿ.
ಅಲ್ಲಿದ್ದ ಮೂರ್ತಿನ ಇಲ್ಲಿ ತೊಗೊಂಬಂದಾರನ್ರಿ?
ಹ್ಞೂ, ಏನ ಗೊತ್ತಾಗಿಲ್ಲ.
ಏನ ಇನ್ನೊಂದು ಮಾಡ್ಯಾರ? ಏ
ಅದು ಅಲ್ಲಿದಂತಂದ್ರೆ ಅಲ್ಲಿಂದ ಬಂದೈತೆ.
ಅಲ್ಲಿದ
ಅದೇ ಇರ್ಬೋದು. ನಿಲ್ರಿ ಕಡೆ.
ಇನ್ನೂ ಸ್ವಲ್ಪ ಸೌಂಡ್ ಹೆಚ್ಚಾಗ್ತೈತೆ ಮುಂದೆ.
ಅದ್ರಾಗ ಹಚ್ಚಿದ್ರ ಏನೈತಿ,
ಹಾಂ, ಇವ್ರು ಹಚ್ಚಿದಲ್ಪ.
ಅದರಲ್ಲೇ ಹಚ್ಚಿದ್ರೆ ಒಳಗಿನಿಂದ ಪಿಂಡ್ಲೆ ಅದು ಅಲ್ಲಿ ಒಳಗೈತೆ.
ಹಾಂ ಹಾಂ, ಅದ ಹೋಗ್ಲಿ.